ನಾಟ್ಯ ಕಲೆಗೆ ವರ ನೀಡಿ ಕಾಪಾಡ ಯೋಗಿ, ನಾಟ್ಯ ಕಲೆಗೆ ವರ ನೀಡಿ ಕಾಪಾಡ ಯೋಗಿ, ಓ ಶಿವಯೋಗಿ. ಸುಕ್ಷೇತ್ರ ಬಾಲಗಾವ ದಿವ್ಯ ಜ್ಯೋತಿಯಾದೆ, ಸುಕ್ಷೇತ್ರ ಬಾಲಗಾವ ದಿವ್ಯ ಜ್ಯೋತಿಯಾದೆ, ನವನಾಟ ರಂಗದಲ್ಲಿ ನಲಿವ ನಟ ನಟಿಯರಿಗೆ, ನವನಾಟ ರಂಗದಲ್ಲಿ ನಲಿವ ನಟ ನಟಿಯರಿಗೆ, ಕರುಣಿಸಿ ಕಾಪಾಡುವ ಶಿವಯೋಗಿ, ಕರುಣಿಸಿ ಕಾಪಾಡುವ ಶಿವಯೋಗಿ. ಶಿರಬಾಗಿ ಕರ ಮುಗಿದು ಬೇಡುವೆವು ನಾವು, ಓ ಶಿವಯೋಗಿ, ಓ ಶಿವಯೋಗಿ. ನಾಟ್ಯ ಕಲೆಗೆ ವರ ನೀಡಿ ಕಾಪಾಡು ಯೋಗಿ, ನಾಟ್ಯ ಕಲೆಗೆ ವರ ನೀಡಿ ಕಾಪಾಡು ಯೋಗಿ, ಓ ಶಿವಯೋಗಿ. ಧರೆಯೋಳು ಮೆರೆಯುವ ಬಾಲಗಾವ ಇಲ್ಲಿ ನಡೆಯುವುದು ನಿನ್ನ ತೋರು ಜಾನ, ಇಲ್ಲಿ ನಡೆಯುವುದು ನಿನ್ನ ತೋರು ಜಾನ. ನಮ್ಮ ಈ ಮರಕೇಳಿ ಬಾರಯ್ಯ ತಂದೆ, ನಮ್ಮ ಈ ಮರಕೇಳಿ ಬಾರಯ್ಯ ತಂದೆ, ಒಡೆಯನೇ ಶಿರಬಾಗಿ ಬೇಡುವೆವು ನಾವು, ಒಡೆಯನೇ ಶಿರಬಾಗಿ ಬೇಡುವೆವು ನಾವು. ಓ ಶಿವಯೋಗಿ, ಯೋಗಿ, ಓ ಶಿವಯೋಗಿ, ಯೋಗಿ, ನಾಟ್ಯ ಕಲೆಗೆ ವರ ನೀಡಿ ಕಾಪಾಡು ಯೋಗಿ, ನಾಟ್ಯ ಕಲೆಗೆ ವರ ನೀಡಿ ಕಾಪಾಡು ಯೋಗಿ, ಓ ಶಿವಯೋಗಿ.
ಶ್ರೀ ಗುರು ವೀರಭದ್ರ, ಶ್ರೀ ಗುರು ವೀರಭದ್ರ, ಶ್ರೀ ಗುರು ವೀರಭದ್ರ.
ಹೆಜ್ಜೆಯ ಪ್ರೀತಿಯ ಸೋದರಿ ಪಾವನ ಪುಣ್ಯನದಿ, ನಳಗುತ ನಳಗುತ ಹರ್ಷವ ಚೆಲ್ಲುತ ಸಾಗುವ ಪುಣ್ಯನದಿ, ಆ ಹೆಜ್ಜೆಯ ನಿಂತುತ ಅಮೃತ ಹರಿಸುವ ಕಾಯುವ ಪುಣ್ಯನದಿ, ಕನ್ನಡ ನಾಡಿನ ಜೀವನದಿ ಕಾವೇರಿ ಕಾವೇರಿ, ಕನ್ನಡದ ನೀಡುವ ಜೀವನದಿ ವೈಯಾರಿ ಓ ಜೀವನದಿ ಕಾವೇರಿ, ಈ ಕಾಯಿತು ನಕ್ಕರೆ ಸಂತೋಷದ ಸಕ್ಕರೆ, ಮಮತೆಯ ಮಾತಿಗೆ ಭಾಗ್ಯದ ದಾತೆಗೆ ಹಾಡುವೆ ಭಕ್ತಿಯ ವಂದನೆ. ಕನ್ನಡ ನಾಡಿನ ಜೀವನದಿ ಕಾವೇರಿ ಓ ಜೀವನದಿ ಕಾವೇರಿ. ಹುಟ್ಟುವ ಕಡೆಯೊಂದು ಮಲಗುವ ಕಡೆಯೊಂದು ಮರುಕಲಿಯುವುದು ಆನಂದ. ತವರಿನ ಮನೆಯೊಂದು ಎಂಬನ ಒಂದು ಸುಖ ಗುರಿಯಲ್ಲೋ ಆನಂದ. ತಂದೆ ತಾಯಿಗಳು ಕಣ್ಣು ದೂರವು, ಹೊಸ ಮನೆ ಹೊಸ ಜನ ಹೊಸ ಹೊಸ ಬಂಧಗಳು, ಅಲ್ಲಿ ಸಂತೋಷವು, ಮನೆಯ ಗೀತವು ಬಾಳ ಸಂಗೀತವು.
ಪ್ರಜಾ ರಾಮ ಪೂರ್ವಾ ಸಂಧ್ಯಾ ಪ್ರವರ್ತತೆ. ಉತ್ತಿಷ್ಠ ನರಶಾರ್ದೂಲ ಕರ್ತವ್ಯಂ ದೈವಮಾಹ್ನಿಕಂ. ಉತ್ತಿಷ್ಠೋತ್ತಿಷ್ಠ ಗೋವಿಂದ ಉತ್ತಿಷ್ಠ ಗರುಡಧ್ವಜ ಉತ್ತಿಷ್ಠ ಕಮಲಾಕಾಂತ ತ್ರೈಲೋಕ್ಯಂ.
ಭವಾನಿ ಭವಾನಿ ಶಾರದ ಜನನಿ ದಯ ತೋರಿ, ದಯ ತೋರೆ ಅಂಬಾ ಭವಾನಿ, ದಯ ತೋರೆ ಅಂಬಾ ಭವಾನಿ. ಜಯ ಜಗದೀಶ್ವರಿ ಜಯ ಶಿವಶಂಕರಿ, ಜಯ ಜಗದೀಶ್ವರಿ ಜಯ ಶಿವಶಂಕರಿ, ಚಂದ್ರಕಲಾಧರಿ ಈಶ್ವರೇ, ಚಂದ್ರಕಲಾಧರಿ ಈಶ್ವರೇ, ದಯ ತೋರೆ ಅಂಬಾ ಭವಾನಿ, ದಯ ತೋರೆ ಅಂಬಾ ಭವಾನಿ. ಅರಿಶಿನ ಕುಂಕುಮ ಸೌಭಾಗ್ಯ ನೀಡು, ತುಂಬಿದ ಸಂಸಾರಕ್ಕೆ ಶಾಂತಿಯ ನೆಲೆಸು. ಅರಿಶಿನ ಕುಂಕುಮ ಸೌಭಾಗ್ಯ ನೀಡು, ತುಂಬಿದ ಸಂಸಾರಕ್ಕೆ ಶಾಂತಿಯ ನೆಲೆಸು. ಮನೆಯಲ್ಲಿ ಮಂಗಳ ಜ್ಯೋತಿಯ ಮೊಳಗಿಸಿ, ಮನೆಯಲ್ಲಿ ಮಂಗಳ ಜ್ಯೋತಿಯ ಮೊಳಗಿಸಿ, ಕರುಣಿಸಿ ಕಾಪಾಡಮ್ಮ ತಾಯಿ, ಕರುಣಿಸಿ ಕಾಪಾಡಮ್ಮ ತಾಯಿ, ದಯ ತೋರೆ ಅಮ್ಮ ಭವಾನಿ, ದಯ ತೋರೆ ಅಮ್ಮ ಭವಾನಿ. ಅರಿಶಿನ ಕುಂಕುಮ ಸೌಭಾಗ್ಯ ನೀಡು, ತುಂಬಿದ ಸಂಸಾರಕ್ಕೆ ಶಾಂತಿಯ ನೆಲೆಸು. ಅರಿಶಿನ ಕುಂಕುಮ ಸೌಭಾಗ್ಯ ನೀಡು, ತುಂಬಿದ ಸಂಸಾರಕ್ಕೆ ಶಾಂತಿಯ ನೆಲೆಸು. ಮನೆಯಲ್ಲಿ ಮಂಗಳ ಜ್ಯೋತಿಯ ಮೊಳಗಿಸಿ, ಮನೆಯಲ್ಲಿ ಮಂಗಳ ಜ್ಯೋತಿಯ ಮೊಳಗಿಸಿ, ಕರುಣಿಸಿ ಕಾಪಾಡಮ್ಮ ತಾಯಿ, ಕರುಣಿಸಿ ಕಾಪಾಡಮ್ಮ ತಾಯಿ, ದಯ ತೋರೆ ಅಮ್ಮ, ದಯ ತೋರೆ ಅಮ್ಮ ಭವಾನಿ, ದಯ ತೋರೆ ಅಮ್ಮ ಭವಾನಿ. ದೇವ ಮಾರುತೇಶ್ವರ, ಚಿಕ್ಕಂದಿನಿಂದ ಇರುವಾಗ ಹೆತ್ತ ತಂದೆ ತಾಯಿಯನ್ನು ಕಳೆದುಕೊಂಡು ಅನಾಥರಾಗಿರುವ ನನ್ನನ್ನು ಸಾಕಿ ಸಲಹಿ ಜೋಪಾನ ಮಾಡಿರುವ ನನ್ನ ಅಣ್ಣಂದಿರಿಗೆ ಯಾವುದೇ ರೀತಿ ಕಷ್ಟ ಬಾರದ ಹಾಗೆ ಕಾಪಾಡು ತಂದೆ, ನೀನೇ ಕಾಪಾಡು.
ಏನಮ್ಮ ತಂಗಿ, ಶ್ರೀ ವೀರಭದ್ರೇಶ್ವರನ ಪೂಜೆಯನ್ನು ಮಾಡಿ ಪತಿಯೇ ಪರಮೇಶ್ವರನಂತ ಪತಿ ಸಿಗಲೆಂದು ಬೇಡಿಕೊಂಡಿಯೇನಮ್ಮ?
ಇಲ್ಲೆಲ್ಲ ನನಗೆ ಪತಿ ಸಿಗ್ಲಿ ಅಂತ ದೇವರ ಹತ್ತಿರ ನಾನು ಬೇಡ್ಕೊಳ್ತಾ ಇರ್ಲಿಲ್ಲ. ಎಷ್ಟೇ ಕಷ್ಟ ಕಾರ್ಪಣ್ಯಗಳು ಬಂದ್ರು ಕೂಡ ಈ ನನ್ನ ಅಣ್ಣಂದ್ರಿಗೆ ಯಾವುದೇ ರೀತಿ ಕಷ್ಟವನ್ನು ಕೊಡಬೇಡ ತಂದೆ ಅಂತ ಬೇಡ್ಕೊಳ್ತಾ ಇದ್ದೆ. ಬಾರನ ಪ್ರಸಾದ ಕೊಡ್ತೀನಿ.
ಏನಮ್ಮ ತಂಗಿ, ನೀನು ಕೊಟ್ಟ ಪ್ರಸಾದದ ಪುಣ್ಯ ಬಹು ದೊಡ್ಡದು. ಅಂತೆಯೇ ಚಾಚು ತಪ್ಪದೆ ನೀನು ಪೂಜಿಸಿದ ಪೂಜಿಸುತ್ತಿರುವ ಈ ವೀರಭದ್ರೇಶ್ವರನು ನಿನಗೆ ಸರಿಯಾದ ದಾರಿ ತೋರಿಸಲಮ್ಮ ತಂಗಿ.
ಅಣ್ಣ, ನಾನು ಪೂಜಿಸುತ್ತಿರುವ ಈ ಪರಮಾತ್ಮನ ಪರಮ ದೃಷ್ಟಿಗಿಂತ ಹೆತ್ತವರನ್ನು ಕಳೆದುಕೊಂಡಿರುವ ನನ್ನನ್ನು ಬೀದಿಯಲ್ಲಿ ಎಲ್ಲೋ ಬಿದ್ದಿದ್ದ ಅನಾಥಳು ನಾನು. ಹಸಿವಿನ ಬಾಧೆಯಲ್ಲಿ ನರಳುತ್ತಿದ್ದಾಗ ನನ್ನನ್ನು ಕೈ ಹಿಡಿದುಕೊಂಡು ಕರೆದುಕೊಂಡು ಬಂದು ತಂದೆ ತಾಯಿಯ ಪ್ರೀತಿ ವಾತ್ಸಲ್ಯವನ್ನು ಕೊಟ್ಟು ನೀವು ನನ್ನನ್ನು ಕಾಪಾಡಿದ್ದೀರಿ. ಅಂದಮೇಲೆ ಯಾವತ್ತಿದ್ರು ನೀವೇ ನನ್ನ ಪಾಲಿನ ದೇವರನ್ನ, ನೀವೇ ದೇವರು.
ಹೌದಣ್ಣ, ತಂಗಿ ಹೇಳುವುದರಲ್ಲಿ ನಿಜವಿದೆ. ಕಂಡ ಕಂಡ ಕಲ್ಲು ದೇವರನ್ನು ದೇವರೆಂದು ನಂಬಿ ಒಂಬತ್ತು ತಿಂಗಳು ಹೆತ್ತ ಹೊತ್ತ ಮಾತಾ ಪಿತರನ್ನು ಅತಿ ಕ್ರೂರವಾಗಿ ಕಾಣುವ ಕಲ್ಲು ಹೊಡೆದ ಕಟುಕ ಮಾನವರೆಷ್ಟಿಲ್ಲ ಈ ಸಮಾಜದಲ್ಲಿ. ನೋಡು ತಂಗಿ, ಅಂದ ಹಾಗೆ ನನ್ನ ಅಣ್ಣನಂತ ದೇವ ಮಾನವರ ಮಾರ್ಗದಲ್ಲಿ ನಡೆದರೆ ನಮ್ಮ ಬಾಳು ಸಾರ್ಥಕ ಆಗೋದಮ್ಮ. ಸೀತಾ, ಈ ಮಂದಿರಕ್ಕೆ ಮಾಣಿಕ್ಯದ ರತ್ನ ಪ್ರತಿರೂಪ ನೀನು ಆದುದರಿಂದ ನೀನು ನಮಗೆ ಭಾಗ್ಯಲಕ್ಷ್ಮಿ ಅಮ್ಮ, ಭಾಗ್ಯಲಕ್ಷ್ಮಿ.
ಆಹಾ, ಸಾಕು ಮಾಡಪ್ಪ. ಸಾಹಿತ್ಯ ತುಂಬಿದ ಈ ರೀತಿ ಸವಿಯಾದ ಮಾತನ್ನು ಮೊದಲು ಪ್ರಸಾದ ಕೊಡ್ತೀನಿ, ತೆಗೆದುಕೊಳ್ಳಂತೆ ಬಾ ಅಣ್ಣ.
ಅಣ್ಣ, ಒಂದು ಗುಟ್ಟಿನ ವಿಷಯ ಹೇಳಬೇಕಾಗಿದೆ, ಹೇಳಲ್ಲ?
ಹೇಳುತ್ತಮ್ಮ, ಅಷ್ಟೇಕೆ ಭಯ?
ಸೀತಾ, ಒಂದು ಹಾಡು ಹೇಳಿದರೆ ಹೇಳುವಲೆ?
ಆಯ್ತಣ್ಣ, ನಿಮ್ಮ ಆಸೆನಾದ್ರೂ ನಿರಾಶೆ ಮಾಡೋದೇ.
ಹಾಡಮ್ಮ, ಹಾಡಮ್ಮ ತಂಗಿ, ಒಂದು ಹಾಡನ್ನಾಡಿದ್ರು ಹಾಡು.
ಎಂದೆಂದು ಬಾಳಲು ಹೀಗೆ ಆನಂದ ತುಂಬಿರಲೆಂದು, ತಂಗಮ್ಮ ನಿನ್ನ ಬಾಳು ಬಂಗಾರವಾಗಲೆಂದು ಹಾರೈಸುವೆ ನಾವೀ ದಿನ.
ನೋಡಣ್ಣ, ಎಂದು ನಮ್ಮ ತಂಗಿಯನ್ನು ನೋಡಲು ವರಮಾಶಿನಾಗೆ ಬರಲಿದ್ದಾನೆ. ಇದೇ ಗುಟ್ಟಿನ ವಿಷಯ. ಓಹೋ, ಅವನೇ ಬಂದ ನೋಡಣ್ಣ. ಇವನೇ ನೋಡಣ್ಣ ನನ್ನ ಬಾಲ್ಯ ಸ್ನೇಹಿತ ಚಂದ್ರು ಅಂತ. ಚಂದ್ರು, ಇವರೇ ನಮ್ಮ ಅಣ್ಣ ಧರ್ಮಣ್ಣಂತ.
ನಮಸ್ಕಾರ ಚಂದ್ರು. ನನ್ನ ತಮ್ಮ ಓದಿ ವಿದ್ಯಾವಂತನಾಗಿ ಪದವೀಧರನಾದ. ಆದರೆ ನೌಕರಿ ಸೇರಲಿಕ್ಕೆ ಅವನಿಗೇನು ಕಮ್ಮಿ ಇದೆ? ನಿಭಾಯಿಸಲಾರದಷ್ಟು ಆಸ್ತಿ ಇದೆ. ಹಾ, ಅದರಲ್ಲಿ ನೀನು ನೌಕರಿ ಸೇರಬೇಕೆಂದಿರುವಿಲ್ಲ, ಏನಾಯ್ತು ಆ ವಿಷಯ?
ನೌಕರಿ ಎಲ್ಲಿದೆ ಧರ್ಮಣ್ಣವರೇ ನೌಕರಿ? ಲಂಚ ಎಂಬ ಚಕ್ರದಲ್ಲಿ ನಿಂತು ತನ್ನ ದಂತ ಪಂಕ್ತಿಗಳನ್ನ ಬಡವರೇ ತುಳಿತಾರೆ ಈ ಜಗತ್ತಿನಲ್ಲಿ. ಅಂದಾಗ ಅದು ನನ್ನಂತ ಬಡವನಿಗೆ ಕನಸಿನ ಮಾತು. ಎಲ್ ಹಣ ತುಂಬಿದ ಬ್ಯಾಗು ಮುಂದಿಟ್ಟನೇ ನಾವು ಕೇಳಿದ ನೌಕರಿ. ಎಲ್ಲಿ ನೋಡಿದರೂ ಲಂಚ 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 ಎಂಬ ಕೆಂಚರ ಆಡಳಿತ. ಮಂತ್ರಿಗಳ ಮಾಡಿ ಮನೆ ಮುಂದೆ ನಿಂತು ನಯ ವಿನಯಿಂದ ನಮನ ಮಾಡಿ ಕೇಳಿದರೆ ಕಾಲಿನ ಒದ್ದು ಸನ್ಮಾನ ಮಾಡುವ ಭ್ರಷ್ಟ ರಾಜಕಾರಣಿಗಳಿಷ್ಟ ಈ ಸಮಾಜದಲ್ಲಿ. ಇನ್ನು ದಲಿತ ಜನ ನೌಕರಿಗಾಗಿ ಗಂಜಿ ಸೇವಿಸಿ ಹಣ ಸಂಪಾದಿಸಿ ಲಂಚ ತಂದು ಕೊಟ್ಟರೆ ಲಂಚ ತಿಂದು ಬಜ್ಜು ಬಳಸಿಕೊಂಡು ಮಂಚದ ಮೇಲೆ ಕುಳಿತು ಒಳಸಂಚು ನಡೆಸಿ ನೌಕರಿ ಕೊಡದ ಹೊರತಪ್ಪುವ ಲುಚ್ಚ ಅಧಿಕಾರಿಗಳಿಷ್ಟಿಲ್ಲ ಈ ಸಮಾಜದಲ್ಲಿ. ಅಂದಾಗ ಇನ್ನೆಲ್ಲಿ ಬಡವನಿಗೆ ನೌಕರಿ ಸರ್?
ಹೌದು ಚಂದ್ರು, ಬಡವ ಬಲ್ಲಿದವರಿಗೆ ನೌಕರಿ ಬೆಳಕು ಕೊಡುವ ನೇಸರ್ನಂತೆ. ಕಷ್ಟಪಟ್ಟು ವಿದ್ಯೆ ಕಲ್ತರು ವಿದ್ಯಾವಂತರಿಗೆ ವಿದ್ಯೆ ಸಿಗುವುದಿಲ್ಲೆಂದರೆ ವಿದ್ಯಾವಂತ ಯುವಕರ ಪಾಡೇನು?
ನೋಡು ಅಶೋಕ್, ಈ ಭೂಮಿಯ ಮೇಲೆ ಹುಟ್ಟಿಸಿದ ದೇವರು ಹುಲ್ಲಂತೂ ಮೇಸರಲೆಂದು ಹಿರಿಯರ ಹೇಳುವ ಮಾರ್ಗದಲ್ಲಿ ಜೀವನ ಸಾಗಿಸಲೇಬೇಕು. ಆದರೆ ಅಶೋಕ್, ನೀನು ನಿಜವಾಗಿ ತುಂಬಾ ಪುಣ್ಯವಂತ ಕಣೋ. ಏಕೆಂದರೆ ಈ ದೇವ ಮಂದಿರದಲ್ಲಿ ದೇವರಂತ ಅಣ್ಣನನ್ನು ಪಡೆದು ಸ್ನೇಹದ ಸಂಕೋಲೆ ನನಗೆ ಸಹಾಯ ಮಾಡಿ ನನ್ನನ್ನು ವಿದ್ಯಾವಂತನಾಗಿ ಮಾಡಿದ ನನ್ನ ಪಾಲಿನ ದೇವರು ಕಣೋ ನೀನು, ದೇವರು.
ಚಂದ್ರು, ನಿನ್ನ ಹೆಗ್ಗಳಿಕೆ ಹೊಗಳುವ ಮಾತುಗಳಿಂದ ಶಿಖರಕ್ಕೆ ಹೋಲಿಸಿದ್ರಣ್ಣ. ಇವನ ಹೆತ್ತವನು ಯಾವುದೋ ದುಂಟ ದುಷ್ಟ ಜಂತುನ ಜಾಲಕ್ಕೆ ತುತ್ತಾಗಿ ಈ ಲೋಕದಿಂದ ಕಣ್ಮರೆಯಾದರು. ಅಂದು ನಾನು ಹೊಳೆಯಲ್ಲಿ ಈಜಲು ಹೋದಾಗ ಪ್ರಾಣಾಪಾಯದಲ್ಲಿದ್ದ ನನ್ನನ್ನು ಕಾಪಾಡಿ ನನಗೆ ಪುನರ್ಜನ್ಮ ನೀಡಿದ ಪುಣ್ಯ ಪುರುಷ ಅಣ್ಣ. ಅದಕ್ಕಾಗಿ ಇವನನ್ನು ಇನ್ಸ್ಪೆಕ್ಟರ್ ನೌಕರಿ ಕೊಡಿಸಿ ಈ ನಮ್ಮ ತಂಗಿಯನ್ನು ದಾರಿ ಎರೆದು ಕೊಟ್ಟು ಈ ಮಹಾಮಂದಿರಕ್ಕೆ ಅಳೆಯನ್ನಾಗಿ ಮಾಡಿಕೊಳ್ಳೋಣ.
ಏ ಅಶೋಕ್, ನನ್ನಂತ ಬಡವನಿಗೆ ಅಷ್ಟೊಂದು ಅದೃಷ್ಟ ಬೇಡ ಕಣೋ.
ನೋಡು ಚಂದ್ರು, ನನ್ನ ತಮ್ಮನನ್ನು ಪ್ರಾಣಾಪಾಯದಿಂದ ಕಾಪಾಡಿದಕ್ಕಾಗಿ ನಿನಗೆ ಎಷ್ಟು ಹೊಗಳಿದರೂ ಕಡಿಮೆನೆ. ನಿನಗೆ ಪೊಲೀಸ್ ನೌಕರಿಯನ್ನು ಕೊಡಿಸಿ ನನ್ನ ತಂಗಿಯನ್ನು ನಿನ್ನ ಕೈಯಿಂದ ತಾಳಿ ಕಟ್ಟಿಸಿ ಈ ನನ್ನ ಮನೆಯ ಅಳಿಯನ್ನಾಗಿ ಮಾಡಿಕೊಳ್ಳುತ್ತೇನೆ. ಹಾ ತಮ್ಮ ಅಶೋಕ, ಚಂದ್ರುವಿನ ನೌಕರಿಗಾಗಿ ಕೇಳಿದಷ್ಟು ಹಣ ಕೊಡು. ನಾನು ಸ್ವಲ್ಪ ತೋಟದ ಕಡೆ ಕೆಲಸವಿದೆ, ಹೋಗಿ ಬರುತ್ತೇನೆ.